ದಾವಣಗೆರೆ ಅಂತ ತಕ್ಷಣ ಫಸ್ಟ್ ನೆನಪಕ್ಕೆ ಬರೋದು ಬೆಣ್ಣೆ ದೋಸೆ ಮತ್ತೆ ಬೆಣ್ಣೆ ಮನಸ್ಸಿರುವಂತ ಜನ ಅದಾದ್ಮೇಲೆ ನಾವು ಈ ಒಂದು ಇಂಡೋರ್ ಸ್ಟೇಡಿಯಂ ಮಾಡ್ತಿದೀವಲ್ಲ ಸಾಮನೂರು ಶಿವಶಂಕರಪ್ಪನವ್ರದ ಒಂದು ಸ್ಟೇಡಿಯಂ ದಾವಣಗೆರೆ ಅಂದ್ರೆ ಅವರು ಅವರು ಅಂದ್ರೆ ದಾವಣಗೆರೆ ಅಂತ ಮತ್ತೆ ನಮ್ಮ ಇಡೀ ಕರ್ನಾಟಕದ ಜನ ಎಲ್ರಿಗೂ ಒಂದಿಷ್ಟ ಈ ವೇದಿಕೆ ಮೇಲೆ ಬಂದಿದ್ದೀನಿ ಹೇಳಿ ಸರ್ ನೀವು ಕಂಡಂತಹ ಕನಸು ಅಭಿಮಾನಿಗಳು ಬಿ ಐ ಪಿ ಕಾಯ್ತಾ ಇರುವಂತಹ ಕನಸು ಹನ್ನೊಂದನೇ ತಾರೀಖು ನನಸಾಗ್ತಾ ಫಸ್ಟ್ ಆಫ್ ಆಲ್ ನಿಮ್ಮಿಬ್ಬರ ಕಾಂಬಿನೇಷನ್ ಸೂಪರ್ ಇಟ್ ಅದೇ ಒಂದಷ್ಟು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡುತ್ತೆ ಮತ್ತೆ ಎಷ್ಟೋ ಸಮಯದ ನಂತರ ನಿಮ್ಮ ಕಾಂಬಿನೇಷನ್ ಅಲ್ಲಿ ಸಿನಿಮಾ ಬರ್ತಾ ಇದೆ ಆ ಎಕ್ಸೈಟ್ಮೆಂಟ್ ಅಂಡ್ ಹನ್ನೊಂದನೇ ತಾರೀಕಿಗೋಸ್ಕರ ನೀವೆಷ್ಟು ಕಾಯ್ತಾ ಇದ್ದೀರಾ ತುಂಬಾನೇ ಕಾಯ್ತಾ ಇದ್ದೀವಿ ಯಾಕೆ ಅಂತಂದ್ರೆ ಧ್ರುವಂತು ನಮ್ದು ಹನ್ನೆರಡು ವರ್ಷ ಆದಮೇಲೆ ಬರ್ತಾ ಇರುವಂತಹ ಕಾಂಬಿನೇಷನ್ ಅದ್ದೂರಿ ಆದ್ಮೇಲೆ ತುಂಬಾ ಎಕ್ಸೈಟ್ಮೆಂಟ್ ಇದೆ ದಾವಣಗೆರೆ ಅಂದ ತಕ್ಷಣ ಇನ್ನೊಂದು ನೆನಪಿಗೆ ಬರುತ್ತೆ ಅದ್ದೂರಿ ಸಿನಿಮಾತ್ತು ಅಶೋಕತೆಂದ್ರೆ ಒಟ್ಟು ಒಂದು ನೂರ ಐವತ್ತು ಸೆಂಟರ್ ಅಲ್ಲಿ ಫಿಫ್ಟಿ ಡೇಸ್ ಆಗಿತ್ತು ಒಂದು ಐವತ್ತೈದು ಸೆಂಟರ್ ಅಲ್ಲಿ ಹಂಡ್ರೆಡ್ ಡೇಸ್ ಆಗಿತ್ತು ಒಂದು ಏಳು ಸೆಂಟರ್ ಅಲ್ಲಿ ಅಷ್ಟೇ ಒನ್ ಸೆವೆಂಟಿ ಫೈವ್ ಡೇಸ್ ಆಗಿದ್ದು ಅದರಲ್ಲಿ ಒಂದು ಸೆಂಟರ್ ದಾವಣಗೆರೆ ಅವತ್ತು ದಾವಣಗೆರೆ ಜನ ಅದ್ದೂರಿಯಾಗಿ ಬೆಣ್ಣೆ ಮನಸ್ಸಿಂದ ನಮ್ಮನ್ನ ಸಖತ್ತಾಗಿ ಸ್ವಾಗತ ಮಾಡಿ ಪ್ರೀತಿ ಮಾಡಿ ಗೆಲ್ಸಿದ್ರಿ ಇವಾಗ ಮಾರ್ಟಿನ್ ಬರ್ತಾ ಇದೆ ಅವತ್ತೇನಾಗಿತ್ತು ಅದಕ್ಕೆ ಡಬಲ್ ಜಯನ ನಾವು ದಿನ ವಿಜಯ ಕೊಡ್ತೀರಾ ಅಂತ ನಮ್ದಿಲ್ ಅಷ್ಟೇ ಎಕ್ಸೈಟ್ಮೆಂಟ್ ಇದೆ ಸರ್ ಖಂಡಿತವಾಗಿಯೂ ಹನ್ನೊಂದನೇ ತಾರೀಕು ಬಿಡುಗಡೆ ಆಗ್ತಾ ಮಾರ್ಟಿನ್ ಚಿತ್ರ ನಮ್ಗೆ ಯಾರಿಗೂ ಮೋಸ ಮಾಡಲ್ಲ ಅದಂತೂ ನಮ್ಗೆ ಇದೆ ಆದ್ರೆ ಯಾವ ಒಂದು ಅಂಶ ಗುರು ಅದು ಒಂದೇನಂತಂದ್ರೆ ಯಾವ್ದಾದ್ರೂ ಒಂದು ಅದು ನನ್ನ ಅದೃಷ್ಟ ಹೀರೋ ದೃಷ್ಟ ಹೀರೋಯಿನ್ ದೃಷ್ಟ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಸಿನಿಮಾ ತಂಡದಲ್ಲಿ ಯಾರದ ಹೋಗೋದು ಒಂದು ಅದೃಷ್ಟ ಇರುತ್ತೆ ಅಂತ ಅನ್ಕೋತೀವಿ ಅದರಲ್ಲಿ ನಮ್ಮ ವೇದಿಕೆ ಮೇಲೆ ಮಾತಾಡೋದಕ್ಕಿಂತ ಮುಂಚೆ ಆ ವೇದಿಕೆ ಹಿಂದೆ ಮತ್ತೆ ನಮ್ಮ ಸಿನಿಮಾ ಹಿಂದೆ ಕೆಲಸ ಮಾಡಿರ್ತಾರಲ್ಲ ಯಾಕೆಂದ್ರೆ ಮೇನ್ ಟೆಕ್ನಿಷಿಯನ್ ಅಂದಾಗ ಕ್ಯಾಮ್ರಾ ಮುಂದೆ ಬರ್ತಾರೆ ಮಾತಾಡ್ತೀವಿ ಅವ್ರಿಗೊಂದು ಕ್ಯಾಮ್ರಾ ಇದು ಸಿಗುತ್ತೆ ಮತ್ತೆ ಅವ್ರಿಗೊಂದು ಅಪ್ರಿಷಿಯೇಷನ್ ಸಿಗುತ್ತೆ ಬಟ್ ನಾವು ಮತ್ತೆ ಒಂದು ಕ್ಯಾಮ್ರಾ ಇಟ್ಟು ಒಂದು ಶಾರ್ಟ್ನ ಕಂಪೋಸ್ ಮಾಡೋದಕ್ಕೆ ಅಂತಂದ್ಬಿಟ್ಟು ಆ ಚಾರನ ಪ್ರಿಪೇರ್ ಮಾಡ್ತಾರೆ ಒಬ್ಬ ನಿರ್ದೇಶಕರಿಗೆ ಅಂತ ಬಂದರೆ ನಿರ್ದೇಶಕನ ತಂಡದ ಹಿಂದೆ ಒಂದು ಒಂದು ಎಂಟತ್ತು ಜನ ಅಸಿಸ್ಟೆಂಟ್ ಡೈರೆಕ್ಟರ್ಸು ಅಸೋಸಿಯೇಟ್ ಡೈರೆಕ್ಟರ್ಸು ಕೋರ್ಡ್ ಡೈರೆಕ್ಟರ್ಸ್ ಕೆಲಸ ಮಾಡ್ತಾರೆ ಯಾಕೆ ಏನೋ ಒಂದು ಸೀರಿ ಒಂದು ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀನಿ ಅದಕ್ಕೆ ಒಂದಷ್ಟು ಪ್ರಾಪರ್ಟೀಸ್ ಬೇಕಾಗಿರುತ್ತೆ ಒಂದಷ್ಟು ಆರ್ಟಿಸ್ಟ್ಗಳು ಬೇಕಾಗಿರ್ತಾರೆ ಕಾಸ್ಟ್ಯೂಮ್ಸ್ ಬೇಕಾಗಿರುತ್ತೆ ಇದನ್ನು ನನ್ನ ನಿರ್ದೇಶಕ ಅಂತ ಬಂದಾಗ ನನ್ನ ತಂಡದಲ್ಲಿ ಮಾಡುತ್ತೆ ಅದೇ ರೀತಿ ಒಂದು ಸೆಟ್ ಅಂತ ಬಂದಾಗ ಮೋಹನ್ ಬಿಕೆರೆ ಸರ್ ನನಗೊಂದು ಅಂದರೆ ಅವ್ರ ಬಗ್ಗೆನೂ ಮಾತಾಡೋದು ಮೋಹನ್ ಬಿಕೆರೆ ಅಂತ ಬಂದಾಗ ಇದರಲ್ಲಿ ತುಂಬಾ ಸೆಟ್ಗಳಿಗೆ ಕೆಲಸ ತುಂಬ ಆಗಿದೆ ಅಂದರೆ ಎಲ್ಲದಕ್ಕೂ ಮಿನೇಚರ್ಗಳನ್ನ ರೆಡಿ ಮಾಡ್ತೀವಿ ಮಿನೇಚರ್ನ ರೆಡಿ ಮಾಡೋದು ಒಂದು ನಾಲ್ಕೈದು ದಿನದ ಕೆಲಸ ಬಟ್ ಆ ಮಿನೇಚರ್ ರೆಡಿ ಮಾಡಾದ್ಮೇಲೆ ಅದನ್ನ ಕರಗತ ಮಾಡಿಕೊಂಡು ಅದನ್ನ ಒಂದು ಆ ಸೆಟ್ ಹಾಕೋದಕ್ಕೆ ಒಂದು ಒನ್ ಒನ್ ಹಾಫ್ ಮಂತ್ ಹಿಡಿಯುತ್ತೆ ಅವರು ಹೇಳ್ಕೊಂಟದ ಆ ಹಿಂದೆ ಮೊಳೆ ಹೊಡೆಯೋರಿಂದ ಹಿಡಿದು ರಿಪೀಸ್ ಪಟ್ಟಿನ ಕಟ್ ಮಾಡೋರಿಂದ ಹಿಡಿದು ಪೇಂಟ್ ಮಾಡೋರಿಂದ ಹಿಡಿದು ಆ ಜಾಗಕ್ಕೆ ಎಲ್ಲಾನು ತಗೊಂಬಂದು ಆ ಸೈಡ್ ನ ಸರ್ ನಾಳೆ